ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಸ್ವಾವಲಂಬಿ ರೈತ Vilunayak. ರಾಜ್ಯದ ರೈತರಿಗೆ ಸಿಹಿ ಸುದ್ದಿ. ಇವತ್ತು ನೋಡ್ರಿ, ಈ ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ, ರೈತರಿಗೆ ಒಂದು ಸಿಹಿ ಸುದ್ದಿ ಕೊಡೋಣ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಸಿಹಿ ಸುದ್ದಿ ಅಂತಂದ್ರೆ, ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ ಅಡಿಯಲ್ಲಿ 2024-25ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಬೆಳೆ ವಿಮೆ ತುಂಬಿದಂತ ರೈತರಿಗೆ ಬೆಳೆ ವಿಮೆ ಹಣ ಜಮೆಯಾಗಿದೆ. ಇದು ಬೆಳೆ ಪರಿಹಾರ ಹಣ ಅಲ್ಲ. ಬೆಳೆ ವಿಮೆ ಅಂದ್ರೆ ಬೆಳೆ ಇನ್ಸೂರೆನ್ಸ್ ತುಂಬಿದ ರೈತರಿಗೆ ಮಾತ್ರ ಈ ಹಣ ಜಮೆಯಾಗಿದೆ. ಆದ್ರೆ ಬೆಳೆ ಇನ್ಸೂರೆನ್ಸ್ ತುಂಬಿದಂತ ಎಲ್ಲ ರೈತರಿಗೂ ಕೂಡ ಈ ಹಣ ಜಮೆಯಾಗಿಲ್ಲ. ಕೆಲವು ರೈತರಿಗೆ ಮಾತ್ರ ಈ ಹಣ ಜಮೆಯಾಗಿದೆ, ಇನ್ನು ಕೆಲವು ರೈತರಿಗೆ ಈ ಹಣ ಜಮೆಯಾಗಿಲ್ಲ. ಈ ಹಣ ಯಾಕೆ ಜಮೆಯಾಗಿಲ್ಲ ಎಂಬುದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಹಾಗೆ ಮತ್ತೆ ಬೆಳೆ ವಿಮೆನ ಯಾಕೆ ಮಾಡಿಸ್ಬೇಕು, ಬೆಳೆ ವಿಮೆಯಿಂದ ರೈತರಿಗೆ ಏನ್ ಲಾಭ, ಇದ್ರ ಬಗ್ಗೆ ಕೂಡ ನಿಮ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ನೋಡ್ರಿ, ಬೆಳೆ ವಿಮೆ ಅಂತಂದ್ರೆ ಇವಾಗ ನೋಡಿ, ನಾವು ವಾಹನ ವಿಮೆ, ಜೀವ ವಿಮೆ, ಈ ತರ ಎಲ್ಲದಕ್ಕೂ ಒಂದೊಂದು ವಿಮೆ ಇದೆ. ಹಾಗೆ ನಮ್ಮ ಬೆಳೆಗಳು ಅತಿವೃಷ್ಟಿ ಅಥವಾ ಅನಾವೃಷ್ಟಿಯಿಂದಲೂ ಕೂಡ ಹಾನಿಯಾದಾಗ ನಮ್ಗೆ ರೈತರಿಗೆ ಪರಿಹಾರವಾಗಿ ಕೊಡುವಂತ ಯಾವುದಾದ್ರೂ ಒಂದು ವಿಮೆ ಇತ್ತಂದ್ರೆ ಅದೇ ಬೆಳೆ ವಿಮೆ. ಈ ಬೆಳೆ ವಿಮೆನ ಯಾಕೆ ಮಾಡಿಸ್ಬೇಕು ಅಂತಂದ್ರೆ, ಇವಾಗ ಜಾಸ್ತಿ ಮಳೆಯಾಗಿ ಏನಾದ್ರೂ ಬೆಳೆ ಹಾನಿ ಆತಂದ್ರೆ ಆ ಸಮಯದಲ್ಲಿ ಕೂಡ ನಮ್ದ ಬೆಳೆನ ಇಲ್ಲಿ ಬರ್ತಾರೆ, ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಒಂದು ಎಕ್ಸ್ಪೆರಿಮೆಂಟ್ ನಡೆಯುತ್ತೆ. ಆ ಎಕ್ಸ್ಪೆರಿಮೆಂಟ್ ನಲ್ಲಿ ಶಾರ್ಟ್ ಫಾಲ್ ಅಂತ ಒಂದು ಎಷ್ಟು ಹಾನಿಯಾಗಿದೆ ಅಂತ ಒಂದು ಲಿಸ್ಟ್ ಕೊಡ್ತಾರೆ. ಅದ್ರ ಬಗ್ಗೆ ಮುಂದೆ ನಾನು ಸಂಪೂರ್ಣವಾಗಿ ಹೇಳ್ತಾ ಹೋಗ್ತೀನಿ. ಇವಾಗ ನೋಡ್ರಿ, 2024 ಮತ್ತು 25ನೇ ಸಾಲಿನ ಬೆಳೆ ವಿಮೆ ತುಂಬಿದಂತಹ ಮುಂಗಾರಿನಲ್ಲಿ, ಅಂದ್ರೆ ಹೋದ ವರ್ಷ ಮುಂಗಾರು ಅಂತಂದ್ರೆ ಜೂನ್ದಿಂದ ಆಗಸ್ಟ್ ವರೆಗೆ ಮುಂಗಾರು ಇನ್ಸೂರೆನ್ಸ್ ಹಣ ತುಂಬುವುದು ಇರುತ್ತೆ. ಆ ಟೈಮ್ನಲ್ಲಿ ನಾವು ಇನ್ಸೂರೆನ್ಸ್ನ ತುಂಬ್ಕೋಬೇಕು. ಆ ಹಣ ಹೋದ ವರ್ಷ ಮುಂಗಾರಿನಲ್ಲಿ ತುಂಬಿರುವಂತಹ ಹಣ ಮೇ ತಿಂಗಳ ಅಥವಾ ಜೂನ್ ತಿಂಗಳ ಅಂತ್ಯದೊಳಗಾಗಿ ಬೆಳೆ ವಿಮೆ ಹಣನ ರೈತರ ಖಾತೆಗೆ ಜಮೆ ಮಾಡ್ತಾರೆ. ಅಂದ್ರೆ ಸುಮಾರು ಇನ್ಸೂರೆನ್ಸ್ ಕಂಪನಿಯವರಿಗೆ ಈ ಸಂರಕ್ಷಣೆ ಆ್ಯಪ್ನಲ್ಲಿ ಸುಮಾರು ಇನ್ಸೂರೆನ್ಸ್ ಕಂಪನಿಯವರು ರಿಜಿಸ್ಟರ್ ಮಾಡಿಕೊಂಡು ಕೆಲವೊಂದು ಡಿಸ್ಟಿಕ್ ವೈಸ್ ಇನ್ಸೂರೆನ್ಸ್ ಕಂಪನಿಯವರು ಇದು ಕೆಲವು ಡಿಸ್ಟಿಕ್ಗಳನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವರು ನೋಡಿ, ತಮ್ಗೆ ಶಾರ್ಟ್ ಫಾಲ್ ಏನು ಬರುತ್ತೆ ಅಲ್ಲ ಸಂರಕ್ಷಣೆ ಆ್ಯಪ್ ಮುಖಾಂತರ, ಆ ಶಾರ್ಟ್ ಫಾಲ್ ಆಧಾರದ ಮೇಲೆ ತಮ್ಮ ತಮ್ಮ ಡಿಸ್ಟಿಕ್ ವೈಸ್ ಅವರು ಹಣನ ಜಮೆ ಮಾಡ್ತಾ ಹೋಗ್ತಾರೆ. ಪ್ರೆಸೆಂಟ್ ಆಗಿ ಈಗ ನಮ್ಮ ವಿಜಯಪುರ ಜಿಲ್ಲೆಯವರಿಗೂ ಕೂಡ ಇವಾಗಲೇ ಹಣ ಜಮೆ ಆಗಿದೆ. ಆ ಅಂತ ರೈತರಿಗೆ ಜಮೆ ಆಗಿರುವಂತ ರೈತರ ಒಂದು ಇದು ಪ್ರೊಫೆಷನಲ್ ನಂಬರ್ ಹಾಕಿ ಅಲ್ಲಿ ಚೆಕ್ ಮಾಡಿ ನಿಮಗೆ ತೋರಿಸ್ತೀನಿ ಎಷ್ಟು ಜಮೆ ಆಗಿದೆ ಅಂತ. ಜಮೆ ಆಗದೆ ಇರುವಂತ ರೈತರಿಗೆ ಹಣನ ಯಾಕೆ ಜಮೆ ಆಗಿಲ್ಲ ಎಂಬುದರ ಬಗ್ಗೆನೂ ನಿಮಗೆ ತೋರಿಸ್ತೀನಿ ರೀ. ಇದು ಬೆಳೆ ವಿಮೆ ಅಂತಂದ್ರೆ ನಾವು ಕಂಪಲ್ಸರಿ ಇದನ್ನು ಬೆಳೆ ವಿಮೆನ ಮಾಡಿಸ್ಬೇಕು. ರೈತರು ಕೆಲವೊಬ್ರು ಏನ್ ಮಾಡ್ತಾರ ಅಂತಂದ್ರೆ ಬೆಳೆ ವಿಮೆನ ಕಟ್ತಾ ಕಟ್ತಾ ಬರ್ತಾರೆ, ಸೆಂಟ್ರಲ್ ಇದನ್ನ ನಿಲ್ಲಿಸ್ಬಿಡ್ತಾರೆ. ಈ ರೀತಿ ಬೆಳೆ ವಿಮೆನ ನಿಲ್ಲಿಸಬಾರ್ದು. ಯಾಕೆ ನಿಲ್ಲಿಸಬಾರ್ದು ಅಂತಂದ್ರೆ ಪ್ರತಿ ವರ್ಷ ಕೂಡ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಆಗಲ್ಲ. ನೋಡಿ, ಇವಾಗ ಪ್ರೆಸೆಂಟ್ ಒಬ್ಬ ರೈತ ಅಂತ ತಿಳ್ಕೊಳ್ಳಿ, ಅವನು ಈ ವರ್ಷ ಬೆಳೆ ವಿಮೆನ ಕಟ್ಟಿರ್ತಾನೆ ಅಂತ ತಿಳ್ಕೊಳ್ಳಿ. ಈ ವರ್ಷದಲ್ಲಿ ಅವನಿಗೆ ಬೆಳೆ ವಿಮೆ ಹಣ ಜಮೆ ಆಗಲ್ಲ. ಯಾಕಂದ್ರೆ ಶಾರ್ಟ್ ಪಾಲೇ ಆಗಲ್ಲ, ಶಾರ್ಟ್ ಪಾಲ್ ಆಗಲ್ಲ, ಆದ್ರಿಂದ ಜಮೆ ಆಗಲ್ಲ. ಅಂದ್ರೆ ಮುಂದಿನ ವರ್ಷಕ್ಕೆ ಅವನು ಹೋದ ವರ್ಷ ನಾನು ಬೆಳೆ ವಿಮೆ ಕಟ್ಟಿದ್ದೆ, ಅದು ಜಮೆ ಆಗಿಲ್ಲ ಅಂತ ಅಲ್ಲೇ ನಿಲ್ಲಿಸ್ಬಿಡ್ತಾರೆ. ಈ ರೀತಿ ನಿಲ್ಲಿಸಬಾರ್ದು. ಯಾಕಂದ್ರೆ ಬೆಳೆ ವಿಮೆ ಹಣ ತುಂಬೋದು ಬಹಳ ಇರಲ್ರಿ, ಸ್ವಲ್ಪ ಸ್ವಲ್ಪನೇ ಕೊಟ್ಟಿರ್ತಾರೆ. ಇದರಲ್ಲಿ ಸೆಂಟ್ರಲ್ ಸೇರಿದೆ, ಮತ್ತೆ ನಮ್ದ ರಾಜ್ಯ ಸರ್ಕಾರದ ಸೇರಿದೆ, ಅವರೆಲ್ಲ ಕೂಟ್ಕೊಂಡು ಜಾಸ್ತಿ ಹಣ ಇನ್ಶೂರೆನ್ಸ್ ಕಂಪ್ನಿಯವ್ರಿಗೆ ಕೊಡ್ತಾರೆ. ಆದ್ರೆ ರೈತರ ಪ್ರಮಾಣ ಮಾತ್ರ ತುಂಬಾ ಕಡಿಮೆ ಇರುತ್ತೆ ಬೆಳೆ ವಿಮೆ ಕಟ್ಟೋದು. ಆದ್ರಿಂದ ಕಂಪಲ್ಸರಿ ಕಟ್ರಿ. ಮತ್ ಎರಡನೇ ವರ್ಷಕ್ಕ ತುಂಬಲ್ಲ ಅವರು, ಆ ಸ್ಟಾಪ್ ಮಾಡಿಬಿಡ್ತಾರೆ. ಎರಡನೇ ವರ್ಷ ಏನಾದ್ರೂ ಬೆಳೆ ವಿಮೆ ನಮ್ಗ ಹಣ ಏನಾದ್ರೂ ಶಾರ್ಟ್ಫಾಲ್ ಆತಂದ್ರೆ, ಅತಿವೃಷ್ಟಿ ಅಥವಾ ಅನಾವೃಷ್ಟಿ ಆತಂದ್ರೆ ಅಂತ ರೈತರಿಗೆ ಅವಾಗ ಬೆಳೆ ವಿಮೆ ಹಣ ಜಮೆ ಆಗುತ್ತೆ. ಆಗ ರೈತರು ನೋಡಿ ತುಂಬಾನೇ ಸಂಕೋಚ ಪಡ್ತಾರೆ, ಯಾಕಪ್ಪ ನಾನು ಇನ್ಸೂರೆನ್ಸ್ ತುಂಬಲಿಲ್ಲ ಅಂತ. ಈ ರೀತಿ ಮಾಡಕ್ ಹೋಗ್ಬೇಡಿ ರೈತರೇ. ನಿಮ್ಗೆ ಒಂದು ಮಾತು ಹೇಳ್ತೀನಿ, ಕಂಪಲ್ಸರಿ ಕಂಟಿನ್ಯೂ ಆಗಿ ನೀವು ಬೆಳೆ ವಿಮೆ ಹಣ ಜಮೆ ಆಗ್ಲಿ ಅಥವಾ ಆಗದೇ ಇರ್ಲಿ, ನೀವು ಮಾತ್ರ ಬೆಳೆ ವಿಮೆನ ಕಂಪಲ್ಸರಿ ಕಟ್ತಾ ಹೋಗಿ. ಈಗ ನೋಡಿ, ಹೋದ ವರ್ಷದ ಹಣ ಈ ವರ್ಷ ಬರ್ತಾ ಇದೆ. ಹೋದ ವರ್ಷ ಅಂದ್ರೆ ಮುಂಗಾರಿನಲ್ಲಿರುವಂತಹ ಹಣ ಈಗ ಜಮೆ ಮಾಡ್ತಾ ಇದ್ದಾರೆ. ಇವಾಗ ನಿಮಗೆ ತೋರಿಸ್ತೀನಿ ಯಾಕೆ ಜಮೆ ಆಯ್ತು, ಯಾಕೆ ಜಮೆ ಆಗ್ಲಿಲ್ಲ ಎಂಬುದ್ರ ಬಗ್ಗೆ ನಿಮಗೆ ತೋರಿಸ್ತೀನಿ. ಮತ್ತು ಬೆಳೆ ವಿಮೆ ಹಣ ಯಾವ ಆಧಾರದ ಮೇಲೆ ಕೊಡ್ತಾರೆ ಅದ್ರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈ ಬೆಳೆ ವಿಮೆ ಅಂದ್ರೆ ಏನು, ಈ ಬೆಳೆ ವಿಮೆ ಸಂಪೂರ್ಣ ಮಾಹಿತಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ ರೀ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸಂಪೂರ್ಣವಾದ ಮಾಹಿತಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸ್ವಾವಲಂಬಿ ರೈತ Vilunayak ಅಂತ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಅಲ್ಲಿರುವಂಥ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ರೈತರಿಗೆ ಸಂಬಂಧಪಟ್ಟಂತೆ ಹೊಸ ವಿಡಿಯೋಗಳು ನಾನು ನಿಮಗೆ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಮುಖಾಂತರ ಬಂದು ಕಣ್ಣಂತ ತಲುಪುತ್ತೆ.
ಬನ್ನಿ ರೈತ ಬಾಂಧವರೇ, ವಿಡಿಯೋನ ಶುರು ಮಾಡೋಣ. ಮೊಟ್ಟ ಮೊದಲಿಗೆ ಸಿಹಿ ಸುದ್ದಿ ನೀಡಿರುವಂಥ ರೈತರು ಅವ್ರ ಸ್ಟೇಟಸ್ ಯಾವ ರೀತಿ ಇದೆ ಮತ್ತು ಅವರಿಗೆ ಹಣ ಜಮೆಯಾಗಿದೆ ಅಂಥದ್ದೊಂದು ಪ್ರೊಫೆಸಲ್ ನಂಬರ್ ಹಾಕಿ ನಿಮಗೆ ನಾನು ಇವಾಗ ತೋರಿಸ್ತೀನಿ. ಅವ್ರಿಗೆ ಹಣ ಕೂಡ ಜಮೆ ಆಗಿದೆ ಮತ್ತು ಅವರ ತಳಗ ಸ್ಟೇಟಸ್ ಯಾವ ರೀತಿ ಇದೆ, ಸ್ಟೇಟಸ್ ಯಾವ ರೀತಿ ಇದ್ರೆ ಹಣ ಜಮೆ ಆಗುತ್ತೆ ಎಂಬುದರ ಬಗ್ಗೆ ನಿಮಗೆ ನಾನು ಈಗ ತೋರಿಸ್ಬಿಡ್ತೀನಿ ರೀ. ಮೊಟ್ಟ ಮೊದಲ ಗೂಗಲ್ದಾಗ ಹೋಗಿ ಸಂರಕ್ಷಣೆ ಅಂತ ಸರ್ಚ್ ಮಾಡ್ರಿ. ಸಂರಕ್ಷಣೆ.
ನೋಡಿ, ಸಂರಕ್ಷಣೆ ಅಂತ ಟೈಪ್ ಮಾಡಿದೆ, ಸರ್ಚ್ ಮಾಡೀನಿ. ಸಂರಕ್ಷಣೆ ಕರ್ನಾಟಕ ಅಂತ ಓಪನ್ ಆಗ್ತಾ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿರಿ. ವೆಬ್ಸೈಟ್ ಮೇಲೆ ವೆಬ್ಸೈಟ್ ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಬರುತ್ತೆ ನೋಡಿ. ಇಲ್ಲಿ ನೋಡಿ, ವರ್ಷದ ಆಯ್ಕೆ, ಸಂರಕ್ಷಣೆ ಯಾನೇ online facility for crop insurance ಅಂತಿದೆ. ಇದು ಸಂಪೂರ್ಣವಾದ ಇದರಲ್ಲೇ ಮಾಹಿತಿ ಸಿಗೋದು. ಬೆಳೆ ವಿಮೆ ಸಂಪೂರ್ಣ ಮಾಹಿತಿ ಸಂರಕ್ಷಣೆ ಆ್ಯಪಲ್ಲೇ ಸಿಗುತ್ತೆ. ಇಲ್ಲಿ ನೋಡಿ, ವರ್ಷದ ಆಯ್ಕೆ ಇದೆ, ಋತು ಆಯ್ಕೆ ಇದೆ. ನಮಗೆ ನೋಡಿ ವರ್ಷ 2024-25, ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಈಗ ಋತು ನೋಡ್ರಿ, ನಮ್ದ ಹೋದ ವರ್ಷ ಮುಂಗಾರು ಐತಿ, ಆದ್ರಿಂದ ಖಾರಿಫ್ ಅಂತ ಹಾಕೊಳ್ಳೋಣ. ಖಾರಿಫ್ ಅಂದ್ರೆ ಮುಂಗಾರು ಹಾಕೊಂಡು ಮುಂದೆ ಹೋಗೋಣ. ಮುಂದೆ ಹೋದಾಗ ನೋಡ್ರಿ, ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜ್ನಲ್ಲಿ ನೋಡಿ ಏನೆಲ್ಲ ಬರುತ್ತೆ ನೋಡಿ, ಈಗ ಪೂರ್ತಿ ಮಾಹಿತಿ ಬಂದುಬಿಡುತ್ತೆ ನೋಡಿ. ಹೋಮ್, ರಿಪೋರ್ಟ್ಸ್, ಕಾಂಟ್ಯಾಕ್ಟ್ ಎಲ್ಲ ಇದೆ ನೋಡಿ ಇದರಲ್ಲಿ. ಮತ್ತೆ ಇಲ್ಲಿ ಫಾರ್ಮರ್ಸ್ ಕಾರ್ನರ್ ಇದೆ ನೋಡ್ರಿ. ಫಾರ್ಮರ್ಸ್ ಕಾರ್ನರ್ಸ್ದಾಗ premium calculator, crop you can insure, check status, know your insurance company, find your gram panchayat, crop insurance detail on survey number, view cut off dates ಎಲ್ಲ ಇದೆ. ನಮಗೆ ಮಾಹಿತಿ ಬೇಕಾಗಿರೋದು ಸ್ಟೇಟಸ್ ಬಗ್ಗೆ. ಆದ್ರಿಂದ ಚೆಕ್ ಸ್ಟೇಟಸ್ ಅಂತಿದೆಯಲ್ಲ 3 ನಂಬರು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನೋಡಿ ಇಲ್ಲಿ ಬಂದ್ಬಿಡುತ್ತೆ ನೋಡಿ, ಇಯರು 2024-25. ಇಲ್ಲಿ ಪ್ರಪೋಸಲ್ ನಂಬರ್ನ ಕೇಳ್ತಾ ಇದೆ. ಇಲ್ಲಪ್ಪ ಅಂತಂದ್ರೆ ಮೊಬೈಲ್ ನಂಬರು ಕೇಳ್ತಾ ಇದೆ, ಕೆಳಗಡೆ ಕ್ಯಾಪ್ಚಾ ಕೇಳ್ತಾ ಇದೆ. ಇಲ್ಲಿ ಪ್ರಪೋಸಲ್ ನಂಬರ್ನ ಇವಾಗ ನಾನು ಎಂಟ್ರಿ ಮಾಡ್ತಾ ಇದ್ದೀನಿ ನೋಡಿ. ಪ್ರಪೋಸಲ್ ನಂಬರ್ ಹಾಕಿ ಕ್ಯಾಪ್ಚಾ ಹಾಕೊಳ್ತಾ ಇದ್ದೀನಿ ನೋಡಿ. ಹಾಕೊಂಡು ಸರ್ಚ್ ಮಾಡ್ತಾ ಇದ್ದೀನಿ. ಇವಾಗ ಸರ್ಚ್ ಮಾಡಿದಾಗ ಇಲ್ಲಿ ಡೀಟೇಲ್ಸ್ ಬಂದಿದೆ ನೋಡಿ. ಡೀಟೇಲ್ಸ್ ಬಂದಿದೆ. ಇಲ್ಲಿ ನೋಡಿ, ಪ್ರಪೋಸಲ್ ನಂಬರ್ ಇದೆ, ಮೊಬೈಲ್ ನಂಬರ್ ಇದೆ, ಆಧಾರ್ ನಂಬರ್ ಇದೆ, ಪ್ರಪೋಸಲ್ ನೇಮ್ ಇದೆ, ಮತ್ತೆ ಮುಂದೆ ಸ್ಟೇಟಸ್ ಏನಿದೆ ಅಂತ ನೋಡಿ. ವಿಮಾ ಕಂಪನಿ ಅರ್ಜಿ ಸ್ವೀಕರಿಸಿ ಆಗಿದೆ, ಅಲ್ಲಿ ಅವರಿಗೆ ಸ್ವೀಕೃತ ಮಾಡ್ಯಾರ. ಮತ್ತೆ ಬ್ಯಾಂಕ್ ಇದೆ, ಬ್ರಾಂಚ್ ಇದೆ. ಇಲ್ಲಿ ನೋಡಿ ತಳಗ ಅಮೌಂಟ್ ಇವರಿಗೆ ಜಮಾ ಆಗಿದೆ. ಆದ್ರೆ ಇಲ್ಲಿನ ಪ್ರಿಂಟ್ ಬಂದಿಲ್ಲ, ಯಾಕಂದ್ರೆ ಆಲ್ರೆಡಿ ಅವ್ರ ಅಕೌಂಟಿಗೆ ಇವಾಗ ಹಣ ಜಮೆ ಆಗಿದೆ. ರಿಪೋರ್ಟ್ ನಾನು ಇವಾಗ ಆಲ್ರೆಡಿ ಅವ್ರ ಹತ್ರ ಪಡ್ಕೊಂಡಿದ್ದೀನಿ, ಆದ್ರಿಂದಲೇ ಈ ವಿಡಿಯೋ ನಾನು ಮಾಡಿದ್ದೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಈಗ ಸದ್ಯ ತಳಗ ಇಲ್ಲಿ ನೋಡಿ ಅಪ್ಲಿಕೇಶನ್ ನಂಬರ್ ಇದೆ, survey number, crop ID, crop code, payment type ಎಲ್ಲ ಇದೆ. ಈ ರೈತರಿಗೆ ಇವಾಗಲೇ ಹಣ ಜಮೆ ಆಗಿದೆ. ಈ ರೈತರಿಗೆ ಹಣ ಯಾಕೆ ಜಮೆ ಆಗಿದೆ ಅಂತಂದ್ರೆ ಇಲ್ಲಿ ತಳಗ ನಿಮಗೆ ಇವಾಗ ನಾನು ತೋರಿಸ್ತೀನಿ. ಇಲ್ಲಿ ರೆಡ್ ಲೈನ್ ಅಲ್ಲಿ ಇದೆ ನೋಡಿ, ಲಾಸ್ಟ್ ಅಲ್ಲಿ ಅಪ್ಲಿಕೇಶನ್ ನಂಬರ್ ಅಂತಿದೆ ಅಲ್ಲ, ಅದ್ರ ಮುಂದೆ ಶಾರ್ಟ್ ಫಾಲ್ ಅಂತಿದೆ. ಶಾರ್ಟ್ ಫಾಲ್ ನೋಡಿ 37.724279 ಅಂತಿದೆ. ಇಲ್ಲಿ ನೋಡಿ, Status valid proposal in you are eligible for CCE compensation ಅಂತಿದೆ. ನೀವು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಬಗ್ಗೆ ನೀವು ಎಲಿಜಿಬಲ್ ಇದ್ದೀರಾ ಅಂತ ಇದರಲ್ಲಿ ಸ್ಟೇಟಸ್ ಅಲ್ಲಿ ಇದೆ. ರೈತರೇ, ಇಷ್ಟೇ ಚೆಕ್ ಮಾಡ್ಕೊಳ್ಳೋದು. ಈ ರೀತಿ ಏನಾದರೂ ನಿಮ್ಮ ಮೊಬೈಲಲ್ಲಿ ಬಂದ್ರೆ 100% ನಿಮ್ಗೆ ಹಣ ಜಮೆ ಆಗತ್ತೆ. ಇಲ್ಲಿ ಎಷ್ಟು ಪರ್ಸೆಂಟ್ ಹಾನಿ ಕೊಟ್ಟಿದಾರಲ್ಲ ಅಷ್ಟು ಆ ಹಾನಿ ಪ್ರಮಾಣ ಮತ್ತು ನಾವು ತುಂಬಿರ್ತೀವಲ್ಲ ಅಲ್ಲಿ ಎಷ್ಟು ಅಮೌಂಟ್ ನಮಗೆ ಬರಬೇಕಿತ್ತು, ಆ ಅಮೌಂಟ್ ಅಲ್ಲಿ ನಮ್ಮ ಚೀಟಿ ಮೇಲೆ ರಸೀಟಿ ಮೇಲೆ ಇರತ್ತೆ ಎಷ್ಟು ಅಮೌಂಟ್ ಬರಬೇಕು, ಅದರಲ್ಲಿ ಎಷ್ಟು ಪರ್ಸೆಂಟ್ ಹಾನಿ ಆಗಿದೆ ಅಂತ ಇಲ್ಲಿ ತೋರಿಸ್ತಾ ಇದೆ ಅಲ್ಲ. ಇದನ್ನ ನಾವು ಇಂಟು ಮಾಡ್ಕೊಂಡ್ರೆ, ಇಂಟು ಅಷ್ಟು ಪರ್ಸೆಂಟೇಜ್ ಮಾಡ್ಕೊಂಡು ನೋಡ್ಕೊಂಡಾಗ ನಮ್ಗೆ ಎಷ್ಟು ಹಣ ಜಮೆ ಆಗತ್ತೆ ಎಂಬುದರ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ಬಂದು ಬಿಡುತ್ತೆ. ಇದ್ರ ಬಗ್ಗೆ ನೋಡಿ, ಇದರದ ನಾನು ಇವಾಗ ಕ್ಯಾಲ್ಕುಲೇಷನ್ ಮಾಡಿ ನಿಮಗ ತೋರಿಸ್ತೀನಿ ನೋಡ್ರಿ ಮುಂದೆ. ಇದು ಕ್ಯಾಲ್ಕುಲೇಷನ್ ಮಾಡಿದೀವಿ ನೋಡ್ರಿ, 37% ಹಾನಿ ಕೊಟ್ಟದ. ಇದು ಅಮೌಂಟ್ ಎಷ್ಟು ಬರ್ಬೇಕಿತ್ತು ಅಂತ ತಿಳ್ಕೊಬೇಕಂತಂದ್ರ ಇಲ್ಲೇ ಮ್ಯಾಗ ಒಂದನೇ ಸೈಟ್ನಾಗ ಇಲ್ಲಿ ಸೆಲೆಕ್ಟ್ ಅಂತ ಇದೆ ಅಲ್ಲ ಲಾಸ್ಟ್ ಅಲ್ಲಿ, ಅದ್ರ ಮೇಲೆ ಹೊಡ್ಕೊಳ್ಳೋಣ. ಸೆಲೆಕ್ಟ್ ಅಂತ ಹೊಡ್ಕೊಂಡು ಇಲ್ಲಿ ನೋಡಿ ವೇವ್ ಡೀಟೇಲ್ಸ್ ಅಂತಿದೆ ಅಲ್ಲ, ಈ ವೇವ್ ಡೀಟೇಲ್ಸ್ ಮೇಲೆ ಹೊಡ್ಕೊಳ್ಳೋಣ. ವೇವ್ ಡೀಟೇಲ್ಸ್ ಹೊಡ್ಕೊಂಡು ಲಾಸ್ಟ್ ಅಲ್ಲಿ ಇರೋ ನೋಡಿ ಎಷ್ಟು ಬರ್ಬೇಕಿತ್ತು ಅಂತ. ಇಲ್ಲಿ ನೋಡಿ 65,156 ರೂಪಾಯಿ ಜಮೆ ಆಗ್ಬೇಕಾಗಿತ್ತು. ಎಷ್ಟು? 65,156 ರೂಪಾಯಿ ಜಮೆ ಆಗ್ಬೇಕಿತ್ತು. ಆದ್ರೆ ಶಾರ್ಟ್ ಫಾಲ್ ಎಷ್ಟಾಗಿದೆ? 37% ಮುಂದೆ ಸಮಥಿಂಗ್ ಇದೆ. ನೋಡ್ರಿ, ಕ್ಯಾಲ್ಕುಲೇಷನ್ ಮಾಡಿ ನಿಮಗೆ ನಾನು ತೋರಿಸ್ತೀನಿ ರೀ ಎಷ್ಟು ಹಾನಿಯಾಗಿದೆ ಅಂತ. ಇಲ್ಲಿ ನೋಡ್ರಿ, ಬರ್ಬೇಕಿದ್ದ ಹಣ ಎಷ್ಟಪ್ಪ ಅಂತಂದ್ರೆ 65,156 ರೂಪಾಯಿ ಈ ರೈತರಿಗೆ ಜಮೆ ಆಗ್ಬೇಕಿತ್ತು. ಎಷ್ಟಂದ್ರೆ 100% ಹಾನಿ ಆದ್ರೆ ಇಷ್ಟು ಜಮೆ ಆಗ್ಬೇಕಿತ್ತು. ಆದ್ರೆ ಹಾನಿ ಆಗಿರೋದು 38 ಮಾಡ್ಕೊಳ್ಳೋಣ, 37.724% ಹಾನಿಯಾಗಿದೆ ನೋಡ್ರಿ. ಇವ್ರಿಗೆ ಹಣ ಎಷ್ಟು ಜಮೆ ಆಗತ್ತೆ ಅಂತಂದ್ರೆ 24,579 ರೂಪಾಯಿ ಈ ರೈತರಿಗೆ ಹಣ ಜಮೆ ಆಗತ್ತೆ. ಈ ರೀತಿ ನೋಡ್ರಿ ನೀವು ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು. ನೀವು ಎಲಿಜಿಬಲ್ ಫಾರ್ CCE ಅಂತಿದ್ರೆ ಮಾತ್ರ ಹಣ ಜಮೆ ಆಗತ್ತೆ, ಇಲ್ಲಪ್ಪ ಅಂತಂದ್ರೆ ಜಮೆ ಆಗಲ್ಲ. ಈಗ ರೈತ ಬಾಂಧವ್ರೆ, ಇಲ್ಲಿ ಇನ್ನೊಂದು ನಂಬರ್ ಹಾಕಿ ಇವಾಗ ನಿಮಗೆ ನಾನು ಇವಾಗ ತೋರ್ಸಾಕತ್ತೀನಿ ನೋಡ್ರಿ. ಇಂಥ ರೈತರಿಗೆ ಹಣ ಜಮೆ ಆಗಲ್ಲ. ಯಾಕೆ ಜಮೆ ಆಗಲ್ಲ ಅಂತಂದ್ರೆ ಇಲ್ಲಿ ನೋಡ್ರಿ, ಅಪ್ಲಿಕೇಶನ್ ನಂಬರ್ ಅಂತಿದೆ, ಶಾರ್ಟ್ ಫಾಲ್ ಇದೆ ನೋಡ್ರಿ. ಇಲ್ಲಿ ಶಾರ್ಟ್ ಫಾಲ್ ಮೈನಸ್ 13.973 ಇದೆ. ಸ್ಟೇಟಸ್ ಪ್ರೊಫೆಸರ್ ಇನ್
You are not eligible for CCE compensation ಅಂತಿದೆ. ನೀವು ಕ್ರಾಪ್ ಕಟಿಂಗ್ಗೆ ಎಲಿಜಿಬಲ್ ಇಲ್ಲ. ನೋಡ್ರಿ, ಇಲ್ಲಿ ಶಾರ್ಟ್ ಫಾಲ್ ಏನಿದೆ ಇದು ಮೈನಸ್ ಅಲ್ಲಿ ಹೋಗಿದೆ. ನಮ್ಮ ಹಣ ಜಮೆ ಏನಾದರೂ ಆಗ್ಬೇಕಂತಂದ್ರೆ ಅದು ಪ್ಲಸ್ ಅಲ್ಲಿ ಇರಬೇಕು, ಮೈನಸ್ ಅಲ್ಲಿ ಇದ್ರೆ ಹಣ ಜಮೆ ಆಗಲ್ಲ. ಆದ್ರಿಂದ ಪ್ಲಸ್ ಅಲ್ಲಿ ಇರಬೇಕು ನೋಡ್ರಿ. ಈಗ ನೋಡ್ರಿ, ಇಲ್ಲಿ CCE ಅಂತಿದೆ ಕೆಳಗಡೆ. ಇದು CCE ಅಂತಂದ್ರೆ ಏನು ಅಂತ ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ ನೋಡ್ರಿ. CCE ಅಂತಂದ್ರೆ ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್. ಇದು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ನ ನಾವು ಬೆಳೆ ವಿಮೆ ತುಂಬಿದ ನಂತರ ಈ ಪ್ರೋಸೆಸ್ ನ ಮಾಡ್ತಾರೆ. ಈ ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ತೋಟಗಾರಿಕೆ ಇಲಾಖೆ ಮತ್ತೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತೆ ಗ್ರಾಮ ಪಂಚಾಯತಿ ಕಾರ್ಯದ ಗ್ರಾಮ ಪಂಚಾಯತಿಗೂ ಸಂಬಂಧಪಡುತ್ತೆ. ಇವೆಲ್ಲ ಡಿಪಾರ್ಟ್ಮೆಂಟ್ದವರು ಇದನ್ನ ಮಾಡ್ತಾರೆ. ಕ್ರಾಪ್ ಕಟಿಂಗ್ ಅಂದ್ರೆ ಹೊಲಕ್ಕೆ ಬಂದ್ಬಿಟ್ಟು ಬೆಳೆನ ನೋಡಿ ಎಷ್ಟು ಪರ್ಸೆಂಟ್ ಹಾನಿಯಾಗಿದೆ ಅಂತ ಇವ್ರು ಇಲ್ಲಿಂದ ಎಂಟ್ರಿ ಮಾಡಿಕೊಡ್ತಾರೆ. ಎಂಟ್ರಿ ಮಾಡಿ ಇಲ್ಲಿ ಅವರು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಒಂದು ಎಕ್ಸ್ಪೆರಿಮೆಂಟ್ ನಡೆಸುತ್ತಾರೆ. ಕ್ರಾಪ್ ಅಂದ್ರೆ ಬೆಳೆನ ಕಟಾವು ಮಾಡಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಆ ರಿಪೋರ್ಟ್ನ ಮೇಲೆ ಅವರು ಕಳಿಸ್ತಾರೆ. ಅಲ್ಲಿ ಸಂರಕ್ಷಣದವರು ಫೈನಲ್ ಮಾಡ್ತಾರೆ, ಬೆಳೆ ಇದು ಹಾನಿಯಾಗಿದೆ ಅಥವಾ ಇಲ್ಲ ಎಂಬುದನ್ನು ಫೈನಲ್ ಮಾಡೋದು ಬೆಂಗಳೂರಲ್ಲೇ ಇದು ಫೈನಲ್ ಆಗುತ್ತೆ. ಆದ ನಂತರ ಸಂರಕ್ಷಣೆ ಆ್ಯಪ್ ಮುಖಾಂತರ ಅಲ್ಲಿ ಶಾರ್ಟ್ ಫಾಲ್ ಆಗಿದೆ ಅಥವಾ ಇಲ್ಲ ಎಂಬುದನ್ನ ಖಚಿತಪಡಿಸ್ತಾರೆ. ತದನಂತರದಲ್ಲಿ ಇನ್ಶೂರೆನ್ಸ್ ಕಂಪನಿಯವರಿಗೆ ಡೀಟೇಲ್ಸ್ ಕೊಡ್ತಾರೆ. ಇನ್ಶೂರೆನ್ಸ್ ಕಂಪನಿಯವರು ಇದು ಪ್ಲಸ್ ಅಲ್ಲಿ ಇತ್ತಂದ್ರೆ, ಶಾರ್ಟ್ ಫಾಲು ಪ್ಲಸ್ ಅಲ್ಲಿ ಇದ್ದು you are eligible for CC ಅಂತಿದ್ರೆ ಅಂತ ರೈತರಿಗೆ ಹಣ ಜಮೆ ಮಾಡ್ತಾರೆ. ಮೈನಸ್ ಅಲ್ಲಿ ಏನಾದ್ರೂ ಬೆಳೆ ಹಾನಿ ಆಗಿಲ್ಲ ಅಂತಂದ್ರೆ ಮೈನಸ್ ಅಲ್ಲಿ ಏನಾದ್ರೂ ಹೋದ್ರೆ ಅದು ಹಣ ಜಮೆ ಆಗಲ್ಲ. ಇಷ್ಟೇ ನೋಡ್ರಿ. ಈ ರೀತಿ ಇದ್ರೆ ಹಣ ಜಮೆ ಆಗಲ್ಲ, ಪ್ಲಸ್ ಅಲ್ಲಿ ಇದ್ರೆ ಹಣ ಜಮೆ ಆಗುತ್ತೆ. ನೋಡಿ, ಇನ್ಶೂರೆನ್ಸ್ ಮಾತ್ರ ನೀವು ತುಂಬ್ತಾ ಹೋಗ್ತಾ ಇರಿ, ನಿಮ್ಗೆ ಮುಂದೆ ಹಣ ಬರೋ ಚಾನ್ಸಸ್ ಕೂಡ ಇರುತ್ತೆ. ಇಲ್ಲಿಗೆ ವಿಡಿಯೋನ ಮುಕ್ತಾಯ ಮಾಡ್ತೀನಿ ರೀ. ಮತ್ತೆ ಸಿಗೋಣ ಹೊಸ ವಿಡಿಯೋದೊಂದಿಗೆ. ಧನ್ಯವಾದಗಳು.